ಏ ಅತ್ತ ನಡಿ, ಅಡ್ಡ ಹಾದಿ ಅಂದ್ರ ಬಿಡಂಗಿಲ್ಲ ನಿನ್ನ. ಯಾರ್ ಹೊಲ ಅಂತ ತಿಳ್ದಿ? ನನ್ನ ಗೌಡನ್ ಹೊಲ ಇದ. ಗೌಡನ್ ಹೊಲ ನನ್ನ ಗೌಡ ಅಂತೇನ್ ಎಲ್ಲಾರ್ಗು ಬಂದವ್ರಿಗೆಲ್ಲ ಹಿಂದ್ ಸರಿ ಸರಿಸೆ ಕಳಿಸ್ತಾನಿ. ಅವ್ರ ಹೆದಿರಿ ಅಲ್ಲೇ ನಿಂತ್ರ ಏನಂತಾರ, ಏ ಗೌಡನ್ ಬಂತಪ್ಪ, ಗೌಡನ್ ಸ್ಟೇಪ್ನಿ ಇಲ್ಲೇ ಬಂದೈತಿ ಅಂತಾರ. ಹಂಗಂದ್ರ ಸ್ಟೇಪ್ನಿ ಅಂದ್ರ ಏನು? ನಮ್ಮ ಗೌಡನ್ನ ಕೇಳ್ಬೇಕ. ಅದ್ರಾಗ ಹರ್ಕ್ ಗೌಡ ಹರ್ಕ್ ಗೌಡ ಅಂತಾರ ಇವಂಗ. ಇವ್ ಕಚ್ಚಿ ಹರಕ್ ಗೌಡ ಅಂತ ಅಂದ್ರ ಇನ್ ಹೆಸರ ಕಚ್ಚಿ ಹರಕ್ ಗೌಡ. ಕಚ್ಚಿ ಹರಕ್ ಗೌಡ ಅಂತ ಹೆಂಗ್ ಬಂತ ಇವಂಗ? ನನಗ್ ಹೇಳ್ತಾರ ಅಲ್ಲಿ ಇವ್ರು. ನಾನ್ ಅವನ್ನ ಕೇಳ್ತಾನ ಹೋಗಿ. ವೈ ವೈ ವೈ, ಈ ಒಡ್ಡರ ಎಂತದ್ ಹಾಕ್ಯಾನ, ಒಲ್ಲಿ ಕಾಣ್ಸವ ಅಲ್ಲಿ ನೋಡ್ದ. ಎಲ್ಲಿ ಕುಂತಾನೇನ್ ಪಪ್ಪಾಳಿ ಗಿಡಕ್ ಬುಡಕ ಕುಂತಂಗ್ ಕಾಣಸ್ತತಾವ. ಕುಂದ್ರುದ ಅದ ಮೆಟ್ಟ ಅವ್ನ್ ಪಪ್ಪಾಳಿ ಗಿಡಕ್ಕ ಅಲ್ಲೇ ನೋಡ್ತಂತೆ. ಇವ ಹೊಲ್ದಾಗರ 40 ತರ ಕಾಯಿಪಲ್ಲೆ ಹಾಕಿ ಬಿಟ್ಟಾರ ಇವ್ರ ನಮ್ಮ ಗೌಡ್ರು. ಬದ್ನಿಕಾಯಿರ ದೊಡ್ಡ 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 ಆಗ್ಯಾವ. ಈ ನಮ್ನಿ ಬದ್ನಿಕಾಯಿ ತಳ ಕೋತಂಬ್ರಿ ಸಬ್ಬಸ್ಗಿ ಯಾಳ್ಗಳ್ ನೆಚ್ಚಿದ್ರಂತಿ ಮುಗ್ದ ಹೋತ್. 12 ಆದ್ರೂ ಇನ್ನ ಬರಾಕ್ ತಯಾರಿಲ್ಲ. ನಾನಾರ ಹೋಗಿ ಕರ್ಕೊಂಡ್ ಬರ್ತೇನಿ ಅಂತಂದ್ರ ಮನಿ ಮಠ ಗಾಡಿ ಕಳಿಸ್ತಾರ ಇವ್ರು. ನಾನು ನೀವ್ ನಡ್ಕೊಂತ ಬರ್ಬೇಡ, ಹಂಗ ಗಾಡಿ ಮ್ಯಾಲ ಹತ್ತಿ ಬಾ ಅಂತ ಹೇಳಿ. ಏನ್ ಮಾಡ್ಲಿ ನೋಡ್, ಎಲ್ಲೇ ಎಳ್ನೀರ್ ಹರಿದ್ ಇಡ್ತೇನೆ ಅಂದಿದ್ ನೋಡ್ದ. ಎಷ್ಟ್ ಶಾನೆ ಇದ್ದ ನನ್ನ ಮ್ಯಾಲರ, ಎಷ್ಟ್ ಜೀವ ಇದ್ದ ನಾವು. ಎಳ್ನೀರ್ ಹರಿದಿಟ್ಟಾನ ಇಲ್ದ ಕುಡಿಲಿಕ್ಕೆ ಬಂದ್ ಅಂತಂತ ಹೇಳ್ಕ್ಯಾಸ್. ಇಲ್ಲ, ಅವನ ತೆಗದ್ ಕೊಡ್ಲಿ, ಅವ ಅರ್ಧ ನಾ ಅರ್ಧ ಕುಡಿಯಾಕ ಬರ್ತೈತಿ. ಇಲ್ಲೇ ಇಡ್ತಾನ ಈಗ ಇವ್ನ್.
ಇಲ್ಲ, ನಾಲ್ಕು ಪಪ್ಪಾಳಿ ಹಣ್ಣು ಅದಾವು. ಇವ್ನ ಹೆಂಗ್ ಹರಿಬೇಕು? ಹೆಂಗ್ ಹೆರ್ದಾಗ ಅವು ಬೀಳ್ತಾವ ತೆಳಗ. ನಮ್ಮ ಸ್ಟೆಪ್ನಿಗೆ ಯಾರ ನಾನು ಹತ್ತಿಸ್ಬೇಕಂದ್ರ ನಮ್ಮ ಸ್ಟೆಪ್ನಿ ಭಯಂಕರ ದಪ್ಪ ಐತಿ. ನಾನ್ ನೋಡ್ರಿ ಹಿಂಗ್ ಒಣಗಿದ ಕಡ್ಡಿ ಆದಂಗ ಆಗೇನಿ. ಇಲ್ಲ ಇಲ್ಲ, ನಮ್ಮ ಸ್ಟೆಪ್ನಿ ಸಂಬಂಧನ ಬರ್ಲಿ. ನಮ್ಮ ಸ್ಟೆಪ್ನಿ ಕಡೆಯಿಂದ ನನ್ನ ಎತ್ತುಯಾಕ ಹಚ್ಚೆ ನಾನು ಹರ್ಕೋತನಕ್ಕಿದನ್ನ. ಇಲ್ಲಿಕ್ರ ನನ್ನ ನಾ ಆಕಿ ಎತ್ತಬೇಕು ಅನ್ಕೊಡ್ದನ, ನನಗೆ ಎತ್ತವಾಕ ಒಂದು ಆಗೋದಿಲ್ಲ. ಎಲ್ಲ ಮುಗ್ದ ಹೋಗೈತಿ ನಂದು ಗೌಡಂದು ಶಾಂತಿ. ಏನ್ ಮಾಡೋದು? ಬರ್ಲಿ ಬರ್ಲಿ, ಇಲ್ಲೇ ಏನಾರ ಪಪ್ಪಾಳಿ ಗಿಡಕ್ಕೆ ಬುಡ್ಕ ಕುಂದಿರ್ತಾನಿ. ಬಾರ ನನ್ನ ಬಂಗಾರಿ, ಬಾರ ನನ್ನ ಬಂಗಾರಿ, ತಿನ್ನಿಸ್ತೇನೆ ನಿನಗ ಕೆಂಪಂದ ಪಪ್ಪಾಳಿ ಹಣ್ಣ. ಇಲ್ಲೇ ಕುಂದ್ರನು. ನಮ್ಮ ಸ್ಟೆಪ್ನಿ ಇನ್ನ ಬರವಲ್ಲ ನೋಡದ. ಯಾವತ್ತಾತು ಏನಾತು, ಒಟ್ಟ ಇನ್ನ ಬರವಲ್ಲ.
ಅಲ್ಲ, ಬರುದು ಎಷ್ಟೊತ್ತು ಏನ್ ತಾನ?
ಅಲ್ರಿ, ಏನ್ರಿ ಭಾರಿ ಎಲ್ಲದಾರ ನಿಮ್ ಆಳುಗಳು? ಸಬ್ಬಸ್ಗಿ ಕೊತ್ತಂಬರಿ ಗತಿ ಏನ್ರಿ ಗೌಡ್ರ? ಹಿಂಗಾದ್ರಿ ಹೆಂಗ್ರಿ ಜೀವನ ಹೆಂಗ್ರಿ ನಮ್ಮದ ಹಿಂಗಾದ್ರ?
ನೀ ನನ್ ದುಡ್ಬೇಡ, ಏನ್ ಉಳ್ದತ್ತ ಅಂತ ಹೇಳಿ ನೋಡಿಲ್ಲಟ ಎಲ್ಲಾ ಈ ಮನಿ ತಿರು ಬಾಳ ಆಗ್ಯಾನ ನಾನು.
ಏನಾರ ಇಟ್ಟಿಗಿಟ್ಟಿರೇನ ತಗೊಂಬರ್ರಿ, ಕೈಯಾಡ್ಸ್ಯಾರ ಕೈಯಾಡಿಸ್ತೀನಿ. ನೀವು ಏನು ಇಟ್ಟೇ ಇಲ್ಲ ನೋಡ್ರಿ ನೀವು.
ಏನ್ ಏನ್ ಇಡಬೇಕಾಗಿತ್ತು, ಏನ್ ಬೇಕಾಗಿತ್ತು ನಿನಗ?
ನನಗ್ ಬೇಕಾಗಿದ್ ಕೊಡ್ತೀರೇನ್ರಿ ನೀವು?
ನಿನಗ ಏನ್ ಕಡಿಮೆ ಮಾಡಿಸ್ಕೊಡುದಿಲ್ಲ ನಾನು.
ಹಾ.
ನಿನಗೆ ಏನ್ ಬೇಕು ಅಷ್ಟ ಹೇಳಿ ನನಗ. ನಾ ಯಾರ? ಕಚ್ಚಿ ಹರಕ ಗೌಡ. ನೀ ಬರೇ ಹೇಳುದು ಅಷ್ಟ ಮಾಡ.
ಹೌದ್ರಿ, ನನಗ್ ಒಂದ ಒಂದ್ ಡೌಟ್ ಐತ್ರಿ ನನಗ್ ನಿಮ್ ಮ್ಯಾಲ.
ಏನದ ಡೌಟ?
ಕತ್ತಿ ಹರಗ್ ಗೌಡ ಅಂತ ಯಾಕಂತಾರ್ರಿ ನಿಮಗ?
ಓ, ಹಂಗಂದೇನ? ಕತ್ತಿ ಹರಕ್ ಗೌಡ ಅಂದ್ರ ಮೊದಲ್ ನಮ್ಮ ಮುತ್ತಾತ ತಾತಾಗಳು ಅವ್ರಿದ್ರ, ಅವ್ರಿದ್ದಾಗ ನಮ್ಮ ತಾತ ಭಾಳ ಸೂರ್, ಭಾಳ ನಮ್ಮ ತಾತ. ಮೊದಲ ಕಲ್ಲ.
ಹೋಲ್ ಬಿಡ್ರಿಪ್ಪ, ಯಾಕ ಮೊದಲ ಕಲ್ಲ ಅದ ತಲಿ ಹೊಟ್ಟಿ ಸಾಕಾಗ್ ಹೋಗ್ಬಿಡ್ತೈತ್ರಿ ನಿಮ್ಮದ್ ಹಿಂದಿಂದ ಕೇಳ್ಬಿಟ್ರ.
ಹ್ಮ್.
ಹೋಲ್ರಿ, ಬದ್ನಿಕಾಯಿ ಹೋಗ್ ಬದ್ನಿಕಾಯಿ ಅಂತ್ರಿ ಅವ್ನ್ ಕೊಟ್ಟಿರಿ ಅವ್ನ್ ಮ್ಯಾಗಿನ ಅವಂಗ. ಅದನ್ನ ಸಬ್ಬಸ್ಗಿ ಕೊತ್ತಂಬ್ರಿ ಕೀಳಸ್ರಿ. ಆ ಕಲ್ಲವ್ಗ ಮಲ್ಲವ್ಗ ಮಂಜವ್ಗ ಏನಂತ ಹೇಳಿ ನಂಬಿಕೆ ಮ್ಯಾಲ್ ಬಿಡ್ತೀರಿ? ನಾ ಮನಿ ಮಠ ಹೋಗಿ ಕರಿತೇನಂದ್ರು ಕರ್ಸುದಿಲ್ಲ. ಬ್ಯಾಡ, ಬಿಸ್ಲಾಗ ತಳ್ಳಗಕ್ಕಿ ನೀನ್ ಅಂತೀರಿ.
ಅವರು ಬಂದ್ರ ಬರವಲ್ರ, ನೀನಂತಿ ಬಿಟ್ಟಿದ್ದಲ್ಲಿ ನಿನಗಂತಿ ಇದೆ. ಗೌಡನ್ ನೀರ್ ಇದ್ರ ನೀನ ಬಡ ಬಡ ನನ್ನ ಹರಿಯದ ಇದನ್ನ ಬಡ ಬಡ ನನ್ನ ಅವನೊಟ್ಟು ಕೊತ್ತಂಬರಿ ಸೂಡ ಕಟ್ಟ. ಎಂತ ಕಟ್ಟಬೇಕು? ಇಟ್ಟಿಟ್ಟು ಗಡ್ತರನು ಕಟ್ಟಬೇಕ. ಗೌಡಂದ್ ಯಾವಾಗಿದ್ರು ಡಿಫ್ರೆಂಟ್ ಇರ್ತತಿ, ಇಟ್ಟಿಟ್ಟ ಕಟ್ಟಬೇಡ. ನಾ ಆಕಿ ಗೌರಮ್ಮಗ ಗಂಗವ್ಗ ಅವ್ರಿಗೆ ಏನ್ ಹೇಳಿ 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 ನಂದ ಸಾಕಾಗಿ ಹೋಗೈತಿ.
ಹ್ಮ್.
ಈಗ ಬಡ ಬಡ ಏನಿಲ್ಲ, ನೀನ ಹೋಗಿ ಕಾಸ ಬಡ ಬಡ ಅವನ ಪೆಂಡಿ ಕಟ್ಟ.
ಏನ್ರಿ ಮನ್ಯಾಗ ಕುಳ್ಳ ಗಿಳ್ ತಿಂತೀರಿಲ್ರಿ ನೀವು?
ಆ.
ಕುಳ್ಳ ಗಿಳ್ ತಿಂತೀರಿಲ್ರಿ ಮನ್ಯಾಗ? ನೋಡ್ರಿ ಇಲ್ಲಿ ಇಲ್ಲಿ ಹೆಂಗ್ರಿ ಹಿಂಗಾದ್ರ?
ಏನ್ ನಮ್ಮ ಶರೀರ ತಗೋ, ಗೌಡ ಗಟ್ಟಿ ಶರೀರದ ಗೌಡಂದ.
ಗಟ್ಟಿ ಸೀರೆ ನೋಡ್ರಿ, ಹಿಂಗ್ ಇದ್ದಿದ್ ಹಂಗ ಹೋಗಿ ಹಿಂಗ್ ಹಿಡ್ಕೋರಿ ಹಿಂಗ್ ಇದನ್ ನೋಡಾಕ ಆಗವಲ್ತ್ರಿ ನನಗ.
ಈ ಹಾ, ಅದು ಏನ್ ನಡಿತೈತಿ ಅದೇನ್ ಗೌಡ ಅಂದ್ರ ನೋಡು, ಗೌಡನ್ ಅಂದ್ರ ಏನಂತಿದಿ?
ಯಾಕ್ರಿ ಗೌಡ್ರ, ನನಗ ತಲಿ ಚಕ್ಕರ್ ಬಂದಂಗ ಆಗ್ತೈತಿ, ಎಲ್ಲಿ ಬೀಳ್ತೇನಿ ಅನ್ನೋರಂಗ ಆಗ್ತೈತಿ.
ಉಕ್ಕನ್.
ಯಾಕ್ರಿ ತಂದ್ರಿ?
ಏನ್ ಮತ್ ಚಕ್ಕರ್?
ನನ್ ಗಂಡರ ಬಿಟ್ಕೊಟ್ ಹೋಗಿ ಒಂದ್ ವರ್ಷದ ಮ್ಯಾಲ ಆತ್.
ಏನ್ ನೋಡ್ ಮತ್ ಏನಾರ ಹುಳಿ ಮಾವಿನ ಹಣ್ಣು ಅದು ತಿನ್ನುವಂಗ ಆಗೈತಿ ನಮ್ಮತ್ತ.
ಮಾಡಿ ಗಿಡೀರೇನ್ರಿಪ್ಪ ಮತ್ತೆ ಮನ್ಯಾಗ ನನ್ ಗಂಡು ಇಲ್ಲ, ಏನಾರ ಮಾಡಿ ಅವಂದ ಹೊಕ್ಕಾಳ ಕಚ್ಚಿಹರ ಗೌಡಂದ ಕೆಲ್ಸಕ್ ಹೊಕ್ಕಾಳ, ಆಕಿ ಯಾರ್ದು ಹೋಗುದಿಲ್ಲ. ಅವಂದ ಅಕ್ಕಿದ ಬಾಳ ಐತಂತಾರ. ಮೊದ್ಲ ನನ್ ಗಂಡ ಬರ್ಲನ ಊರಿಗ್ ಒಂದ್ ವರ್ಷ ಆಗೇತಿ.
ನಾಲ್ಕು ಮಂದಿ ನಾಲ್ಕು ಥರ ಮಾತಾಡೋಣ ಅವ್ರು. ಅವ್ರಿಗೇನು ಕೆಲಸ ಬಗಸು ಅವ್ರಿಗೆ. ಆ ಮುಕ್ಕಳು ಹಂಗ ಕೆಲಸ ಇದ್ರ ಮಾತಾಡೋದಿಲ್ಲ ಅವ್ರ.
ನೋಡ್ರಿ, ನಿದ್ದಿ ಬರಾಕತ್ ಬಿಡ್ತೈತ್ರಿ, ಸುತ್ತುತ್ಕೊಂಡ್ ಮನ್ಕೊಳ್ಳೋದು.
ತಲಿ ಸುಡ್ಬಾರ್ದು ಹಿಂಗ ಆಕತ್ರಿ.
ಏ ಗೌಡ ಹಿಂಗ ಅನ್ಬೇಡ, ಮರಿ ಗೌಡನ್ ಹುಟ್ಟ ಹಾಕಕತ್ತಿ ಅಂದ ಬಳಕ ಈ ಗೌಡ್ ದೊಡ್ಡ ಗೌಡ್ ತೋರಿಸ್ತಾನು. ನಾಳಿಗೆ ದವಾಖಾನಿಗೆ ಹೋಗಿ ಚೆಕ್ ಮಾಡ್ಸೋಣ ಅದನ್ನಿಂದ. ಏನಾರ ಬಂತಂದ್ರ ಸಣ್ಣ ಗೌಡ್ ಹುಟ್ಲಿ, ಯಾಕೆ ಚಿಂತೆ ಮಾಡ್ತಿ?
ಅಲ್ರಿ, ನನ್ ಗಂಡಗ್ ಮಗ ಅಂತಾರ, ನಿಮಗ್ ಮಗ ಅಂತಾರನ್ರಿ? ಆದ್ರ ನನ್ ಗಂಡ ಒಂದ್ ವರ್ಷ ಆದ್ರಿ ನನ್ ಮುಟ್ಟೇನೆ ಇಲ್ಲ.
ಅವ್ ಮುಟ್ಲಿ ಮುಟ್ದೇ ಇರ್ಲಿ, ಆದ್ರೂ ಅವಂದ ನನ್ನ ಅಂತಾರ. ಆದ್ರ ನಿನಗ್ ಗೊತ್ತು ನನಗ್ ಗೊತ್ತು ಅಷ್ಟೇ ಇರ್ತದ. ಭಾಳ ಏನ್ ದೂರ ಇರುದಿಲ್ಲ.
ಏನ್ರಿ ಮತ್ತ್ ಏನ್ರ ತಗೊಂಬಂದಿರಿ ಕಿಶದಾಗ ಗಿಶದಾಗ? ಏನ್ ಇಲ್ಲೇ ಇಲ್ಲಲ್ರಿ.
ಏನು ಇಲ್ಲ ನೋಡ್ದ, ತಗೊಂಡ್ ಬಂದಿಲ್ಲ. ನೀನೇ ಹೋಗ್ಬೇಕಾರ ಹಂಗನ ತಗೊಂಡ್ ಹೋಗೋಣ ಅಂತ ತಗೋಬೇಕಾರ.
ಬಿಸಿಲು ಆಕತ್ ಒಂದಿಟ್ಟ ಏನ್ ಮಾಡುಣ್ರಿ ಈಗ ಇಲ್ಲೇ?
ಇಲ್ಲೇ ಒಂದ್ ಸ್ವಲ್ಪ ಅಗಳ್ಯಾಡ್ಸೋಣ ಆಟ್ರ.
ಅಗಳಾಡ್ತೀರ ಏನ್ ಬಿಸಿಲಿಗೆ ಒಂದ್ ಸ್ವಲ್ಪ.
ಬೇಡ, ಮನ್ಯಾಗ ಹೋಗಿ ರಗ್ನ್ಯಾಗ ಮುಸುಕ್ ಹಾಕೊಂಡು ಇದನ್ ಮಾಡೋಣ.
ಅಲ್ರಿ, ರಗ್ಗನೆ ಮುಸುಕ್ ಹಾಕೊಳ್ಳೋದು ಬ್ಯಾಡ್ರಿ.
ಹ್ಮ್.
ಹೇಳೋ ಮಟ ಕೇಳ್ರಿ.
ಹಾ,
ಒಂದ್ ಗಾದಿ ತಂದ್ ಇಟ್ ಬಿಡ್ರಿ ಇಲ್ಲಿ.
ಇಲ್ಲೇ ನನ್ನ ಒಂದ್ ಗಾದಿ ಅಂದಿ.
ಹ್ಞೂನ್ರಿಪ್ಪ.
ನಾಳೆಗೆ ಅಷ್ಟ ಮಾಡ್ತಾನೆ, ಒಂದ್ ಗಾದಿ ತೊಗೊಂಬರ್ತಾನೆ.
ಸರಿ.
ತೊಗೊಂಡ್ ಬಂದ್ ಕಾಸ ಇಲ್ಲೇ ಹಾಸ್ಕೊಂಡ ಮಕ್ಕೋಣಂತ.
ಅದ್ ಏನ್ ನೋವ್ ಆಗೇತೇನ್ ಚುಟು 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 ಅಂತತನ್ರಿ? ಹಂಗ ಕೆರಿತಿರ್ಯಲ್ಲ ಅದನ್ನ ಹಂಗ.
ಗುದು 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 ಹಸ್ತದ ನನಗ.
ಗುದು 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 ಅಂದ್ರ ಹಂಗ ಕೆರಿಬ್ಯಾಡ್ರಿ ಅದನ್ನ, ನೋವ್ ಲಘು ಹೋಗುದಿಲ್ರಿ ಅದ.
ಹಾ ರೀ, ಅದು ನೋವೇನು ಮುಂದಿನ ಚಿಂತೆ ಅದ. ಈಗ ಏನೈತಿ ಮತ್ತೆ ಇಲ್ಲೇ ಒಂದ್ 5 ನಿಮಿಷ ಮಕ್ಕೊಂಬಿಡೋಣ.
ಆತ್ ನಿದ್ದಿ ಬಾಳ ಬರಾತತ್.
ಯಾಕಂದ್ರ ಮಲ್ಕೊಂಬಕ.
ಬಿಡ್ರಿಪ್ಪ, ಏನ್ರಿಪ್ಪ ನೀವ್ ಗೌಡ್ರ, 5 ನಿಮಿಷ ಮನ್ಕೋತೇನಂತಂದ್ರ ಹಿಂಗಾಗೆ ನನ್ ಗಂಡಗ್ ಫೋನ್ ಹಚ್ಚಕ್ ಆಗವಲ್ತ್ರಿ. ಎಲ್ಲಾನು ನಿಮ್ ಕಡೆನ ಸಿಗಾಕತ್ತಲ್ರಿ, ಯಾಕ್ ಫೋನ್ ಹಚ್ಚುದಿಲ್ಲ ಅಂತನ್ರಿ ಅವ್ ಹಂಗ. ಬಿಡ್ರಿ ಇನ್ ಸಾಕ್. ಪಪ್ಪಾಳಿ ಏನ್ ಎಷ್ಟ್ ಆಗ್ಯಾವಲ್ರಿ ಮ್ಯಾಲ, ಒಂದ್ ದಿನಾನು ಹೊರಗ್ ಕೊಡುದಿಲ್ಲ ನೋಡ್ರಿ. 5 ಹಣ್ಣ್ ಆಗ್ಯಾವ್. ಯಾರಿಗ್ಯಾರ ನೀ ನಿಮ್ ಹೆಂಡತಿ ಗಿಂತಿ ಕೊಡಾಕಿಟ್ರೇನ್ ಮತ್ತ? ನನಗೂ ಒಂದ್ ಹರ್ದ್ ಕೊಡ್ರಿ.
ನಿನಗ ಅವೆಲ್ಲ ಅವು, ಅದಕ್ಕ ನಿನಗ ಹರಿದು ಕೊಡಾಕಂತೇಳಿ ಈಗ ಈಗ ಎತ್ಕೊಂತೆ ನಾನು ಹರಿದು ಕೊಡ್ತೇನೆ ನಿನಗ.
ನಾ ನಿಮ್ಮನ್ ಎತ್ಲವ್ರಿ?
ಮತ್ತು ನನ್ನ ಕಡೆ ಬಂದು ಎತ್ವಾಕ ಆಗೋದಿಲ್ಲಲ್ಲ.
ಅಷ್ಟ್ ಬಿಟ್ಟು ಬಿಟ್ಟು ದಪ್ಪ ಆಗ್ಯಾನನ್ರಿ ನಾನು ನಿಮ್ ಕಡೆಯಿಂದ.
ಹಾಂ, ಮತ್ತು ಹೋಗಿ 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 ನನ್ನ ಕಡೆಯಿಂದ ನಾನು ಆಗತ್ತೇನಿ ಗಪ್ಪ.
ಹೇಳ್ರಿಪ್ಪ, ಏನ್ ಬದ್ನಿ ಗಿಡದ ಬಾಜುಕ್ ಮನ್ಕೋತೀರಿಪ್ಪ ನೀವು? ನಾನ ಹೇಳ್ತೇನೆ ತಡ್ರಿ. ಒಂದ್ ಹಣ್ಣ್ ಹರ್ದ್ ಕೊಡೋದಿಲ್ಲ ನೋಡ್ರಿ ನಿಮ್ ಕೈಲಿ. ವಯಸ್ಸ ಆಗ್ಬಿಟ್ಟಾವ್ರಿ ನಿಮಗೂ. ಏನ್ರಿಪ್ಪ ಇಷ್ಟ ಎತ್ರ ಯಾಕೆ ಬೆಳ್ಸಿರಿ ಇದನ್ನ? ನಿಲ್ಕುದಿಲ್ ಸತೇಕ್ ನೋಡ್ರಿ ಇದ್ ನನಗ್. ನಿಲ್ಕುವಲ್ತ್ರಿ ನಂಗಿದ. ಹೇಳ್ರಿಪ್ಪ ಗೌಡ್ರ, ಮ್ಯಾಲ ಹೇಳ್ರಿ, ಎದ್ದ್ ಬರ್ರಿ, ನಿಲ್ಕುವಲ್ತ್ ನಂಗ. ನೋಡ್ರಿ ಇಲ್ಲಿ ದೊಡ್ಡದಾಗೆ ತಿನ್ನೋಂಗ ಆಸೆ ಆಗಾಕತೈತಿ. ಹೇಳ್ರಿ, ಗಿಡದ ಬುಡಕ್ ಕುಂತ್ ತಿನ್ನೋಣಂತ.
ಆಟ ಜಿಗ್ ಜಿಗದ ಹರಿಯಾಕತ್ತಿಯಲ್ಲ, ನಿನಗ್ತಾವಲ್ಲ ನಿನಗವ. ಸರಿ ಇಲ್ಲ, ನಾ ನೋಡಿ ನಾ ಹೆಂಗ ಹರಿತೇನಿ. ನಿನಗ ಅವ ಹಣ್ಣವ ಹರಿಯಾಕ ಹಣ್ಣಾಗಿದ್ ಬೇಕಲ್ಲ ನಿನಗ. ಹಿಂಗ್ ಮಾಡಿ ಹಗರ್ಕ ಹಿಂಗುನ ಹಿಂಗಿ ಬಿಟ್ರ ಬಿದ್ದು ಬಿಡ್ತತ್ತದ ಪಪ್ಪಾಳಿ ಹಣ್ಣ. ಮತ್ತೆ ಯಾವ್ದೈತಿ ಇದ್ರಾಗ ಹಣ್ಣ? ಇಲ್ಲೊಂದೈತಿ. ನಿನಗ ಪಪ್ಪಾಳಿ ಹಣ್ಣು ತಿನ್ನುವುದು ಭಾಳ ಅಷ್ಟಿಗೆ ತಗೋ. ಎರಡದು ಸಾಕಲ್ಲ, ಸಾಕು ತಗೋ. ಮತ್ತೆ ಯಾಕ, ಮತ್ ನಾಳೆ ಅದು ಬರ್ತೀಯಲ್ಲ, ಅವಾಗ ಮತ್ತೆ ಎರಡು ಹರಿದು ಕೊಡ್ತಾನಂತ ನಿನಗ.
ಅವ್ವ, ಇಂತಾವ್ ಹಣ್ಣ್ ಹರದ್ರಿಪ್ಪ ನೀವು. ಹಣ್ಣ ಆಗ್ಯ ಅಯ್ಯ ಮ್ಯಾಲ ಅಷ್ಟ ಕಾಯಿ ಐತ್ರಿ ಇದು, ಒಳಗ ಹಣ್ಣ ಆಗಿಲ್ರಿ, ಇನ್ನ ಕೆಂಪು ಪಾಡಿಗಾಯಿ ಬಂದೈತ್ರಿ. ನಾನ ಮನಿಗ್ ಒಯ್ತೇನ್ರಿ, ನಿಮ್ ಗೌಡತಿಗೇನ್ ಒಯ್ಬೇಡ್ರಿ ಅವ್ನ. ನಾನ ಓದ್ ಬಿಡ್ತೇನಿ. ಇನ್ನ ಯಾಡ್ ಆಗ್ಯಾವ ನೋಡ್ರಿ, ಆ ಕಡೆ ಒಂದ್ ಈ ಕಡೆ ಒಂದ್. ಯಾವಾಗ ಹರಿನ್ರಿ ಅವ್ನ?